ನಮಸ್ಕಾರ ವೀಕ್ಷಕರೇ, dharmasthala ದಲ್ಲಿ ವಿಶೇಷ ತನಿಖಾ ತಂಡ ಅಥವಾ ಎಸ್ ಐ ಟಿ ಮುಸುಕುದಾರಿ ದೂರುದಾರ ಕೊಟ್ಟಂತಹ ದೂರಿನ ಆಧಾರದಲ್ಲಿ ಶವಗಳನ್ನು ಅಗೆಯುವಂತಹ ಕಾರ್ಯಾಚರಣೆಯನ್ನು ಕೈಗೊಂಡಿದೆ. ಸುಮಾರು ಹದಿನೆಂಟು ಕಡೆಗಳಲ್ಲಿ ಅಗೆತ ಆಗಿದೆ. ಅದರಲ್ಲಿ ಸಿಕ್ಕಿರುವಂಥದ್ದು ಶವಗಳು ಸಿಕ್ಕಿರುವಂಥದ್ದು ಅಥವಾ ಅಸ್ಥಿಪಂಜರಗಳು ಸಿಕ್ಕಿರುವಂಥದ್ದು ಕೇವಲ ಎರಡು ಕಡೆಗಳಲ್ಲಿ ಮಾತ್ರ. ಆ ಮುಸುಕುದಾರಿ ಕೊಟ್ಟಂತಹ ದೂರಿನ ಆಧಾರದಲ್ಲಿ ಎಸ್ ಐ ಟಿ ರಚನೆ ಆದ ಬಳಿಕ ಪ್ರಮುಖವಾಗಿ ಕೇಳಿ ಬಂದಿರುವಂತಹ ಒಂದು ಬೇಡಿಕೆ ಏನು ಅಂತ ಹೇಳಿದ್ರೆ, ಎರಡು ಸಾವಿರದ ಹನ್ನೆರಡರಲ್ಲಿ ಅತ್ಯಾಚಾರಕ್ಕೆ ಒಳಗಾಗಿ ಬರ್ಬರವಾಗಿ ಹತ್ಯೆಯಾದಂತಹ ಹದಿನೇಳು ವರ್ಷದ ಸೌಜನ್ಯಳ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣವನ್ನು ಕೂಡ ಎಸ್ ಐ ಟಿಗೆ ಒಪ್ಪಿಸಬೇಕು ಅಂಥೇಳಿ ಅಥವಾ ಮರು ತನಿಖೆ ಮಾಡಬೇಕು ಅಂಥೇಳಿ ಸೌಜನ್ಯ ಅವರ ತಾಯಿ ಕುಸುಮಾವತಿ ಕೂಡ ಅದೇ ಬೇಡಿಕೆಯನ್ನು ಇಟ್ಟಿದ್ದಾರೆ. ಆದರೆ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಕ್ಕೆ ನ್ಯಾಯ ಸಿಗುತ್ತಾ ಎನ್ನುವಂಥದ್ದೇ ಪ್ರಶ್ನೆ. ನ್ಯಾಯ ಕೊಡಿಸ್ತೀವಿ ಅಂತೇಳಿ ಹೋರಾಟ ಮಾಡ್ತಿರುವಂಥವರ ಸಂಖ್ಯೆ ದೊಡ್ಡ ಪ್ರಮಾಣದಲ್ಲಿದೆ. ನಾವೇ ನ್ಯಾಯ ಕೊಡಿಸ್ತೀವಿ, ಬೀದಿಗಿಳಿದು ಹೋರಾಟ ಮಾಡ್ತೀವಿ, ಮಾಡ್ತಾ ಇದ್ದೀವಿ, ನಮ್ಮಿಂದ ನ್ಯಾಯ ಸಿಗುತ್ತೆ, ನಾವೇ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿ ಹೋರಾಟ ಮಾಡ್ತಿರುವವರ ಸಂಖ್ಯೆ ದೊಡ್ಡ ಪ್ರಮಾಣದಲ್ಲಿದೆ. ಅದರಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ, ಮಹೇಶ್ ಶೆಟ್ಟಿ ತಿಮರೋಡಿಯ ಬಳಿಕ ಈಗ ಅವರದ ಅವರದ್ದೇ ಕೂಟವನ್ನು ಸೇರಿಕೊಂಡಿರುವಂತಹ ಗಿರೀಶ್ ಮಟ್ಟಣ್ಣನವರ ಜೊತೆಗೆ ಕೆಲವೊಂದಿಷ್ಟು ಎಡಪಂಥೀಯ ಸಂಘಟನೆಗಳು, ಎಡಪಂಥೀಯ ಹೋರಾಟಗಾರರು ಕೂಡ ಇದ್ದಾರೆ. ಆದರೆ ಸೌಜನ್ಯಳ ಹತ್ಯೆ ಮತ್ತು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವರ ಕೈಯಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಗಿರೀಶ್ ಮಟ್ಟಣ್ಣನವರು ಇರ್ಬೋದು, ಅಥವಾ ಎಸ್ ಐ ಟಿ ರಚನೆ ಆಗಬೇಕು ಅಂತೇಳಿ ಬೇಡಿಕೆಯನ್ನ ಇಟ್ಟಂತಹ ಎಡಪಂಥೀಯ ಹೋರಾಟಗಾರರಿಂದ ಸೌಜನ್ಯಳ ಹತ್ಯೆ ಮತ್ತು ಅತ್ಯಾಚಾರ ಪ್ರಕರಣಕ್ಕೆ ಪ್ರಕರಣದಲ್ಲಿ ಆಕೆಗೆ, ಆ ಯುವತಿಗೆ ನ್ಯಾಯ ಸಿಗುತ್ತೆ. ಸಿ ಬಿ ಐನ ಕೋರ್ಟು ಸಂತೋಷ್ ರಾವ್ ಸೌಜನ್ಯಳ ಅತ್ಯಾಚಾರ ಮತ್ತು ಹತ್ಯೆ ಮಾಡಿಲ್ಲ ಅಂತೇಳಿ ತೀರ್ಪನ್ನು ಕೊಟ್ಟಾದ ಬಳಿಕ ಏನೆಲ್ಲ ಬೆಳವಣಿಗೆಗಳಾದವು ಎನ್ನುವಂಥದ್ದು very important. C B I court ತನ್ನ ತೀರ್ಪನ್ನು ಕೊಟ್ಟ ಬಳಿಕ ಏನೆಲ್ಲ ಬೆಳವಣಿಗೆಗಳಾದವು, ಯಾರು ಯಾವ ರೀತಿಯ ಹೋರಾಟಗಳನ್ನು ಕೈಗೊಂಡ್ರು ಎನ್ನುವಂಥದ್ದೇ ವೆರಿ ಇಂಪಾರ್ಟೆಂಟ್. ಎರಡು ಸಾವಿರದ ಇಪ್ಪತ್ತ ಮೂರು ಅಂದರೆ ಎರಡು ವರ್ಷಗಳ ಹಿಂದೆ ಕರ್ನಾಟಕ ಹೈಕೋರ್ಟಿಗೆ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಕೆ ಆಗುತ್ತೆ. ಬೆಂಗಳೂರಿನ ಶೇಷಾದ್ರಿಪುರಂ ಮೂಲದ ಗಿರೀಶ್ ಭಾರದ್ವಾಜ್, ಬೆಳ್ತಂಗಡಿಯ ನೆರಿಯಾ ಗ್ರಾಮದ ನವೀನ್ ಕುಮಾರ್ ಮತ್ತು ಪುತ್ತೂರು ತಾಲೂಕಿನ ವಿನಾಯಕ ಫ್ರೆಂಡ್ಸ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ಎನ್ನುವಂತಹ ಮೂವರು ಜಂಟಿಯಾಗಿ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಸಲ್ಲಿಕೆ ಮಾಡ್ತಾರೆ ಕರ್ನಾಟಕ ಹೈಕೋರ್ಟ್ ಎದುರುಗಡೆ. ಏನು ಅಂತ ಹೇಳಿದ್ರೆ, ಸಿ ಬಿ ಐ ತನಿಖೆಯಲ್ಲಿ ಸಿ ಬಿ ಐ ತನಿಖೆಯಲ್ಲಿ ಸೌಜನ್ಯಾಳ ಹತ್ಯೆ ಮತ್ತು ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯ ಸಿಕ್ಕಿಲ್ಲ, ಸಂತೋಷ್ ರಾವ್ ನಿರಪರಾಧಿ ಅಂತೇಳಿ ಸಿ ಬಿ ಐನ ಕೋರ್ಟು ಆದೇಶ ತೀರ್ಪನ್ನು ಕೊಟ್ಟಿದೆ. ನಿಜವಾದ ಆರೋಪಿಗಳನ್ನ ಪತ್ತೆ ಹಚ್ಚಬೇಕಾದ್ರೆ ಮರು ತನಿಖೆಯ ರೀಇನ್ವೆಸ್ಟಿಗೇಷನ್ನ ಅಗತ್ಯ ಇದೆ. ಹೀಗಾಗಿ ಮರು ತನಿಖೆಗೆ ಆದೇಶವನ್ನು ಕೊಡಬೇಕು ಅಂತ ಹೇಳಿ ಕೋರಿ ಈ ಮೂವರು, ಗಿರೀಶ್ ಭಾರದ್ವಾಜ್ ಬೆಂಗಳೂರಿನ ಶೇಷಾದ್ರಿಪುರಂ ಮೂಲದವರು, ನವೀನ್ ಕುಮಾರ್ ಬೆಳ್ತಂಗಡಿ ಅಂದ್ರೆ ಧರ್ಮಸ್ಥಳ ಪಕ್ಕದ ಗ್ರಾಮ ನೆರಿಯ ಅಲ್ಲಿಯ ನವೀನ್ ಕುಮಾರ್ ಮತ್ತು ವಿನಾಯಕ ಫ್ರೆಂಡ್ಸ್ ಮತ್ತು ಚಾರಿಟೇಬಲ್ ಟ್ರಸ್ಟ್, ಈ ಮೂವರು ಕರ್ನಾಟಕ ಹೈಕೋರ್ಟ್ನಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸೆಪ್ಟೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತ ಮೂರು ಅಂದ್ರೆ ಎರಡು ವರ್ಷಗಳ ಹಿಂದೆ ಮುಖ್ಯ ನ್ಯಾಯಮೂರ್ತಿಯಾಗಿದ್ದಂತಹ ಪಿ ಬಿ ವರಳೆ, ಈಗ ಅವರು ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಆಗಿದ್ದಾರೆ, ಪಿ ಬಿ ವರಳೆ ಮತ್ತು ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಅವರ ದ್ವಿಸದಸ್ಯ ಪೀಠ ಒಂದು ತೀರ್ಪನ್ನು ಕೊಡುತ್ತೆ. ಏನು ಅಂತ ಹೇಳಿದ್ರೆ, ಸೌಜನ್ಯ ಪ್ರಕರಣಕ್ಕೆ ಹತ್ ಹತ್ಯಾಚಾರ ಅತ್ಯಾಚಾರ ಮತ್ತು ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮರು ತನಿಖೆ ನಡೆಸಬೇಕು ಅಂತೇಳಿ ಕೋರಿ ಈ ಮೂವರು ಏನು ಸಲ್ಲಿಕೆ ಮಾಡಿದ್ರು ಪಿ ಐ ಎಲ್, ಅದನ್ನ ವಜಾಗೊಳಿಸುತ್ತೆ, ಅದನ್ನ ಮಾನ್ಯ ಮಾಡಲ್ಲ ಕೋರ್ಟ್. ಅದಕ್ಕೆ ಕೊಟ್ಟಂತಹ ಕಾರಣ ಏನು ಅಂತ ಹೇಳಿದ್ರೆ, ಹೈಕೋರ್ಟ್ ಹೇಳುತ್ತೆ, ಈ ಪಿ ಐ ಎಲ್ ಈ ಅರ್ಜಿ ಸಲ್ಲಿಕೆ ಆಗಿರುವಂಥದ್ದು ಸೌಜನ್ಯಾಳ ಕುಟುಂಬದ ಕುಟುಂಬದ ಕಡೆಯವರಿಂದಲ್ಲ, ಸೌಜನ್ಯಳ ತಾಯಿ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಲ್ಲ, ಸೌಜನ್ಯ ಸೌಜನ್ಯಳ ತಂದೆ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಲ್ಲ, ಅಥವಾ ಸೌಜನ್ಯಳ ಸೋದರ ಮಾವ ವಿಠಲ್ ಗೌಡ ಅರ್ಜಿಯನ್ನು ಸಲ್ಲಿಕೆ ಮಾಡಿಲ್ಲ, ಅಥವಾ ಈ ಪ್ರಕರಣದಲ್ಲಿ ಸಾಕ್ಷಿಗಳಂತ ಯಾರು ಇದ್ರು ಅವರು ಅರ್ಜಿಯನ್ನು ಸಲ್ಲಿಕೆ ಮಾಡಿಲ್ಲ. ಈ ಅರ್ಜಿಯನ್ನ ಸಲ್ಲಿಕೆ ಮಾಡದಂಥವ್ರು ಗಿರೀಶ್ ಭಾರದ್ವಾಜ್ ಇರ್ಬೋದು, ನವೀನ್ ಕುಮಾರ್ ಇರ್ಬೋದು ಮತ್ತು ವಿನಾಯಕ ಚಾರಿಟೇಬಲ್ ಟ್ರಸ್ಟ್ ಇರ್ಬೋದು, ಈ ಮೂವರಿಗೂ ಈ ಪ್ರಕರಣಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇಲ್ಲ. ಸಂಬಂಧ ಪಡೆದವರು ಈ ಪ್ರಕರಣದಲ್ಲಿ ಯಾವ ರೀತಿಯಲ್ಲೂ ಕೂಡ ಇವರು ದೂರುದಾರರು ಅಲ್ಲ, ಸೌಜನ್ಯಳ ಕಡೆಯವರು ಅಲ್ಲ, ಅಥವಾ ಸಾಕ್ಷಿಗಳು ಅಲ್ಲ, ಯಾರು ಅಲ್ಲ ಇವರು. ಇವರು ಸಲ್ಲಿಸಿರುವಂತಹ ಅರ್ಜಿಯನ್ನ ಮಾನ್ಯ ಮಾಡೋಕ್ಕಾಗಲ್ಲ ಅಂತೇಳಿ ವಜಾಗೊಳಿಸುತ್ತೆ. ಎರಡನೆಯದ್ದು ಪ್ರಮುಖ ಕಾರಣವನ್ನು ಕೊಟ್ಟಂಥದ್ದು ಹೈಕೋರ್ಟ್ ಏನು ಅಂತ ಹೇಳಿದ್ರೆ, ಮರು ತನಿಖೆ ಯಾಕೆ ಆಗಬೇಕು ಎನ್ನುವಂಥದ್ರ ಬಗ್ಗೆ ಪ್ರಬಲವಾದಂತಹ ಕಾರಣಗಳನ್ನು ಕೊಡಬೇಕು. ಸುಖ ಸುಮ್ಮನೆ ತಂದು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರೆ ಆಗಲ್ಲ. ಪ್ರಬಲ ಒಂದು ಇನ್ವೆಸ್ಟಿಗೇಷನ್ ಮುಗಿದು ಆ ಇನ್ವೆಸ್ಟಿಗೇಷನ್ನ ಸಂಬಂಧಪಟ್ಟ ಹಾಗೆ ಒಂದು ನ್ಯಾಯಾಲಯದಿಂದ ಟ್ರಯಲ್ ಕೋರ್ಟ್ನಿಂದ ತೀರ್ಪು ಬಂದಾದ ಬಳಿಕ ಆ ತೀರ್ಪನ್ನು ಮೀರಿ ಹೊಸದಾಗಿ ಇಡೀ ಪ್ರಕರಣದ ಸಂಪೂರ್ಣವಾಗಿ ಆರಂಭದಿಂದಲೇ ಹೊಸದಾಗಿ ತನಿಖೆ ಆಗಬೇಕು ಅಂತ ಆದ್ರೆ ಅದಕ್ಕೆ ಕಾರಣ ಏನು ಎನ್ನುವುದಕ್ಕೆ ಪ್ರಬಲವಾದಂತಹ ಬಲವಾದ ಕಾರಣಗಳನ್ನು ಕೊಡಬೇಕು, ಸಾಕ್ಷ್ಯಗಳನ್ನು ಕೊಡಬೇಕು. ಅದನ್ನು ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಈ ಮೂವರು ಪಿಟಿಷನರ್ಗಳಿಗೆ.
ಮೂರನೆಯ ವೆರಿ ಇಂಪಾರ್ಟೆಂಟ್ ಅಂಶವನ್ನ ಹೇಳುತ್ತೆ ಕರ್ನಾಟಕ ಹೈಕೋರ್ಟು. ಈ ಮೂವರು ಏನು ಅರ್ಜಿ ಸಲ್ಲಿಕೆ, ನೀವೇನು ಅರ್ಜಿ ಸಲ್ಲಿಕೆ ಮಾಡಿದಿರಿ, ನಿಮಗೆ ನಿಮ್ಮ ಜೊತೆಗೆ ಸೌಜನ್ಯಳ ಕುಟುಂಬದವರಿಗೂ ಕೂಡ ಈ ಪ್ರಕರಣದಲ್ಲಿ ಲೀಗಲ್ ಮೆರಿಡೀಸ್ ಅಂದ್ರೆ ಲೀಗಲ್ ರೆಮಿಡೀಸ್ ಅಂದ್ರೆ ಕಾನೂನಾತ್ಮಕ ಪರಿಹಾರಗಳೇನು, ಮುಂದಿನ ಕಾನೂನು ಹೋರಾಟ ಏನು ಮಾಡಬೇಕೆನ್ನೋದ್ರ ಬಗ್ಗೆ ಅರಿವಿರುತ್ತೆ. ಆದ್ರೆ ಅವರು ಅರ್ಜಿಯನ್ನ ಸಲ್ಲಿಕೆ ಮಾಡಿಲ್ಲ ಎನ್ನುವಂಥ ಅಂಶವನ್ನ ಕರ್ನಾಟಕ ಹೈಕೋರ್ಟ್ ಹೇಳುತ್ತೆ. ಜೊತೆಗೆ ರಾಜ್ಯ ಸರ್ಕಾರ ಕೂಡ ಆ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರು ಸೆಪ್ಟೆಂಬರ್ನ ಸಂದರ್ಭದಲ್ಲಿ ಅರ್ಜಿಯನ್ನ ಸಲ್ಲಿಕೆ ಮಾಡಿರಲ್ಲ, ಮರು ಮರು ತನಿಖೆಗೆ ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿ ಮಾಡಿರಲ್ಲ. ಇನ್ನೊಂದು ಪ್ರಮುಖ ಅಂಶವನ್ನ ಕರ್ನಾಟಕ ಹೈಕೋರ್ಟ್ನ ದ್ವಿಸದಸ್ಯ ಪೀಠ ಪಿ ಬಿ ವರಳೆ ಮತ್ತು ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಅವರ ಪೀಠ ಹೇಳುತ್ತೆ. ಸಾರ್ವಜನಿಕ ಒತ್ತಾಯ ಅಥವಾ ಸಾಮಾಜಿಕ ಅಶಾಂತಿ ಉಂಟಾಗಿದೆ, ಹೋರಾಟವನ್ನ ಮಾಡ್ತಾ ಇದ್ದಾರೆ ಬೀದಿಯಲ್ಲಿ ನಿಂತ್ಕೊಂಡು, ಹೀಗಾಗಿ ಮರು ತನಿಖೆಗೆ ಆದೇಶವನ್ನು ಕೊಡಬೇಕು, ಅದನ್ನೆಲ್ಲ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ಪಬ್ಲಿಕ್ ಔಟ್ ಕ್ರೈ ಅಂದ್ರೆ ಸಾರ್ವಜನಿಕ ಆಕ್ರೋಶ ಇದೆ, ಹೋರಾಟಗಳಾಗ್ತಾ ಇದೆ ಎನ್ನುವಂತ ಏಕಮಾತ್ರ ಕಾರಣಕ್ಕೋಸ್ಕರ ಈಗಾಗಲೇ ಮುಗಿದು ಹೋಗಿರುವ ತನಿಖೆ ಅಥವಾ ಅಂದ್ರೆ ತೀರ್ಪು ಬಂದಿರುವಂತಹ ಪ್ರಕರಣ ಇದು. ತೀರ್ಪು ಬಂದಿರುವಂತಹ ಪ್ರಕರಣ ಅಂದ್ರೆ ಸಿ I D ಮತ್ತು ಸಿ ಬಿ I ಎರಡೂ ತನಿಖಾ ಸಂಸ್ಥೆಗಳು ತನಿಖೆಯನ್ನ ನಡೆಸಿ ಅದರ ಮೇಲೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿ ಆ ಚಾರ್ಜ್ ಶೀಟ್ನ ಮೇಲೆ ಟ್ರಯಲ್ ಕೋರ್ಟ್ನಲ್ಲಿ ವಿಚಾರಣೆ ನಡೆದು ಆ ವಿಚಾರಣೆಯ ಆಧಾರದಲ್ಲಿ ತೀರ್ಪು ಬಂದಾಗಿದೆ. ಸೊ ತೀರ್ಪು ಬಂದಿರುವಂತಹ ಒಂದು ಪ್ರಕರಣದಲ್ಲಿ ಸಾರ್ವಜನಿಕ ಆಕ್ರೋಶ ಇದೆ ಎನ್ನುವಂಥ ಏಕೈಕ ಕಾರಣಕ್ಕೋಸ್ಕರ ನಾವು ಮರು ತನಿಖೆಗೆ ಆದೇಶವನ್ನು ಕೊಡಕ್ಕಾಗಲ್ಲ ಅಂತೇಳಿ ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳ ಆಗಿದ್ದಂತಹ ಪಿ ಬಿ ವರಳೆ, ಈಗ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು, ಜೊತೆಗೆ ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಅವರ ಪೀಠ ಹೇಳುತ್ತೆ. ಇದು ಎರಡು ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ ಎಂಟನೆಯ ತಾರೀಕು. ಸೊ ಈ ಪ್ರಮುಖ ಕಾರಣಗಳನ್ನು ಕೊಟ್ಟು ಆ ಪಿ ಎಲ್ ಏನಿತ್ತು ಅದನ್ನು ವಜಾ ಮಾಡುತ್ತೆ, ನಿಮಗೂ ಇದಕ್ಕೂ ಸಂಬಂಧ ಇಲ್ಲ ಈ ಪ್ರಕರಣಕ್ಕೂ ಅಂತ. ಇದಾದ ಬಳಿಕ ಆಗಸ್ಟ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅಂದ್ರೆ ಕಳೆದ ವರ್ಷ ಆಗಸ್ಟ್ ಮೂವತ್ತು ಪಿ ಬಿ ವರಳೆ ಮತ್ತು ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಅವರ ಪೀಠ ತೀರ್ಪನ್ನು ಕೊಟ್ಟಿದ್ದು ಎರಡು ಸಾವಿರದ ಇಪ್ಪತ್ತ ಮೂರರ ಸೆಪ್ಟೆಂಬರ್ನಲ್ಲಿ. ಇನ್ನು ಕಳೆದ ವರ್ಷ ಆಗಸ್ಟ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನ್ಯಾಯಮೂರ್ತಿ ಶ್ರೀನಿವಾಸ್ ಹರೀಶ್ ಕುಮಾರ್ ಮತ್ತು ನ್ಯಾಯ ನ್ಯಾಯಮೂರ್ತಿ ಜೆ ಎಂ ಖಾಜಿ ಇವರಿದ್ದಂತಹ ಕರ್ನಾಟಕ ಹೈಕೋರ್ಟ್ನ ವಿಭಾಗೀಯ ಪೀಠ ಕೂಡ ಮರು ತನಿಖೆಗೆ ಕೋರಿ ಸಲ್ಲಿಕೆ ಮಾಡಲಾಗಿದ್ದಂಥ ಅರ್ಜಿಯನ್ನ ವಜಾಗೊಳಿಸುತ್ತೆ. ಒಟ್ಟು ಮೂರು ಪಿಟಿಷನ್ ಸಲ್ಲಿಕೆ ಆಗುತ್ತೆ. ಮೊದಲಿಗೆ ಪಿಟಿಷನ್ ಸಲ್ಲಿಕೆ ಮಾಡುವಂಥದ್ದು ಸಿ ಬಿ I. Soujanya ಕುಟುಂಬಸ್ಥರು ಸಲ್ಲಿಕೆ ಮಾಡಲ್ಲ, ಸೌಜನ್ಯ ಕುಟುಂಬಸ್ಥರು ಡಿಲೇ ಮಾಡ್ತಾರೆ ಅಲ್ಲೂ ಕೂಡ. ನೋಡಿ, ಸಿ ಬಿ I ನವೆಂಬರ್ ಹನ್ ನಾಲ್ಕು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ, ಅಂದ್ರೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಸಿ ಬಿ I court ತೀರ್ಪು ಕೊಡುತ್ತೆ ಸಂತೋಷ್ ರಾವ್ ನಿರಪರಾಧಿ ಅಂತ. ಅದಾದ ಬಳಿಕ ನವೆಂಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಸಿ ಬಿ I Karnataka ಹೈಕೋರ್ಟ್ನ ವಿಭಾಗೀಯ ಪೀಠದಲ್ಲಿ ಕ್ರಿಮಿನಲ್ ಅಪೀಲನ್ನು ಸಲ್ಲಿಕೆ ಮಾಡುತ್ತೆ. ಅಂದ್ರೆ ಸಿ ಬಿ I court ಕೊಟ್ಟಂತಹ ತೀರ್ಪೇನಿತ್ತೆ ಅದನ್ನ ವಜಾಗೊಳಿಸಿ ಸಂತೋಷ್ ರಾವ್ ಅವರನ್ನೇ ಅಪರಾಧಿ ಅಂತೇಳಿ ಪರಿಗಣಿಸಬೇಕು, ಆ ರೀತಿಯಾದಂಥ ಆದೇಶವನ್ನು ಕೊಡಬೇಕು ಅಂತೇಳಿ ಸಿ ಬಿ I criminal ಅಪೀಲನ್ನು ಸಲ್ಲಿಕೆ ಮಾಡುತ್ತೆ ನವೆಂಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತ ಮೂರರಂದು. ನವೆಂಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತ ಮೂರರಂದು ಆ ಕ್ರಿಮಿನಲ್ ಅಪೀಲ್ನ ಸಂಖ್ಯೆ ಯಾವುದು ಅಂತ ಹೇಳಿದ್ರೆ ಎರಡು ಸಾವಿರದ ಐವತ್ತು ಕ್ರಿಮಿನಲ್ ಅಪೀಲ್ನ ಸಂಖ್ಯೆ. ಇದಾದ ಬಳಿಕ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಫೆಬ್ರವರಿಯಲ್ಲಿ, ಅಂದರೆ ಸಿ ಬಿ ಐನವರು ಕರ್ನಾಟಕ ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಿದ ನಾಲ್ಕು ತಿಂಗಳ ಬಳಿಕ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಫೆಬ್ರವರಿಯಲ್ಲಿ, ಅಂದರೆ ಕಳೆದ ವರ್ಷದ ಫೆಬ್ರವರಿಯಲ್ಲಿ ಸೌಜನ್ಯ ಅವರ ತಂದೆ ಚಂದಪ್ಪ ಗೌಡ ಜೊತೆಗೆ ಸಂತೋಷ್ ರಾವ್ ಈ ಮೂರು ಜ ಇಬ್ಬರು ಕೂಡ ಒಂದು ಅಪೀಲ್ ಹೋಗ್ತಾರೆ, ಕರ್ನಾಟಕ ಹೈಕೋರ್ಟ್ನಲ್ಲಿ ಅಪೀಲ್ ಹೋಗ್ತಾರೆ. ಆರಂಭದಲ್ಲಿ ಸೌಜನ್ಯ ಅವರ ತಂದೆ ಏನು ಸಿ ಬಿ I ಕೋರ್ಟ್ನ ತೀರ್ಪಿನ ವಿರುದ್ಧ ರೀಇನ್ವೆಸ್ಟಿಗೇಷನ್ ಆಗಬೇಕು ಅಂತೇಳಿ ಏನು ಪಿಟಿಷನ್ ಅನ್ನ ಸಲ್ಲಿಕೆ ಮಾಡಿದ್ರು, ಅದು ಏಕಸದಸ್ಯ ಪೀಠದಲ್ಲಿರುತ್ತೆ, ನ್ಯಾಯಮೂರ್ತಿ ಕೆ ನಟರಾಜನ್ ಅವರ ಪೀಠದಲ್ಲಿರುತ್ತೆ. ಆ ನಟರಾಜನ್ ಅವರ ಪೀಠದಲ್ಲಿ ವಿಚಾರಣೆಗೆ ಬಂದಂತಹ ಸಂದರ್ಭದಲ್ಲಿ ಸೌಜನ್ಯ ಅವರ ತಂದೆಯೇ ಹೇಳ್ತಾರೆ, ಇನ್ನೊಂದು ಪೀಠದಲ್ಲಿ ಸಿ ಬಿ I ಸಲ್ಲಿಸಿರುವಂತಹ ಕ್ರಿಮಿನಲ್ ಅಪೀಲ್, ಅಂದ್ರೆ ಸಿ ಬಿ I ಸಲ್ಲಿಸಿರುವಂತಹ ಮೇಲ್ಮನವಿ ಅರ್ಜಿ ವಿಭಾಗೀಯ ಪೀಠದಲ್ಲಿ ದ್ವಿಸದಸ್ಯ ಇಬ್ಬರು ನ್ಯಾಯಮೂರ್ತಿಗಳ ಪೀಠದಲ್ಲಿ ವಿಚಾರಣೆ ನಡೆಸ್ ನಡೆಸ್ತಿರೋದ್ರಿಂದ ಅಲ್ಲೇ ಇದನ್ನ ವರ್ಗಾವಣೆ ಮಾಡಿಬಿಡಿ ಅಂತೇಳಿ. ಸೊ ಏಕಸದಸ್ಯ ಪೀಠ ಆ ಅಪೀಲನ್ನ ದ್ವಿಸದಸ್ಯ ಪೀಠಕ್ಕೆ ವರ್ಗಾವಣೆ ಮಾಡುತ್ತೆ. ಸಂತೋಷ್ ರಾವ್ ಕೂಡ ಆ ಅಪೀಲನ್ನ ಸಲ್ಲಿಕೆ ಮಾಡ್ತಾರೆ. ಏನು ಅಂತ ಹೇಳಿದ್ರೆ, ನನ್ನನ್ನ ಬಂಧನ ಮಾಡಿ ಯಾರು ನನ್ನನ್ನು ಅಪರಾಧಿ ಅಂತೇಳಿ ಬಿಂಬಿಸ್ಲಿಕ್ಕೆ ಹೊರಟರು ಅಂಥವರ ವಿರುದ್ಧ ಕ್ರಮಗಳಾಗಬೇಕು, ಜೊತೆಗೆ ನನಗೆ ಸಿ ಬಿ ಐನ ಕೋರ್ಟು ಹೇಳಿದ ಪ್ರಕಾರ ನಲವತ್ತು ಲಕ್ಷ ರೂಪಾಯಿ ನನಗೆ ಪರಿಹಾರವನ್ನು ಕೊಡಬೇಕು ಅಂತೇಳಿ ಆತ ಕೂಡ ಫೆಬ್ರವರಿಯಲ್ಲೇ ಇವರು ಒಟ್ಟೊಟ್ಟಿಗೆ ಒಂದು ಅಪೀಲನ್ನು ಸಲ್ಲಿಕೆ ಮಾಡ್ತಾನೆ, writ petition. C B I ಸಲ್ಲಿಸಿದ್ದು ಕ್ರಿಮಿನಲ್ ಅಪೀಲ್, ಆ ಸೌಜನ್ಯ ಅವರ ತಂದೆ ಚಂದಪ್ಪ ಗೌಡ ಅವರು ಸಲ್ಲಿಸಿದ್ದು ರಿಟ್ ಪಿಟಿಷನ್, ಅಂದ್ರೆ ಮರು ತನಿಖೆಗೆ ಆದೇಶವನ್ನ ಕೊಡಬೇಕು ಅಂತೇಳಿ, ಹೊಸದಾಗಿ ತನಿಖೆ ಮಾಡಲಿಕ್ಕೆ ಆದೇಶವನ್ನು ಕೊಡಬೇಕು ಅಂತೇಳಿ. ಸೊ ಈ ಮೂರು ಪಿಟಿಷನ್ಗಳ ಪಿಟಿಷನ್ಗಳ ಸಂಬಂಧ ಅಕ್ಟೋ ಆಗಸ್ಟ್ ಎಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕು, ಅಂದ್ರೆ ಕಳೆದ ವರ್ಷ ಆಗಸ್ಟ್ನಲ್ಲಿ ನ್ಯಾಯಮೂರ್ತಿ ಶ್ರೀನಿವಾಸ್ ಕುಮಾರ್ ಮತ್ತು ನ್ಯಾಯಮೂರ್ತಿ ಖಾಜಿ ಅವರ ಪೀಠ ತೀರ್ಪನ್ನು ಕೊಡುತ್ತೆ. ಏನು ಅಂತ ಹೇಳಿದ್ರೆ, ಈ ಪ್ರಕರಣದ ಮರು ತನಿಖೆಯನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಕಾರಣ ಏನು ಅಂತ ಹೇಳಿದ್ರೆ, ಇದಕ್ಕೆ ಮರು ತನಿಖೆಗೆ ಆದೇಶವನ್ನ ಕೊಟ್ಟರೂ ಕೂಡ ಯಾವುದೇ ಲಾಭಗಳು ಆಗಲ್ಲ ಎನ್ನುವಂತಹ ಒಂದು ಅಂಶವನ್ನ ಕರ್ನಾಟಕ ಹೈಕೋರ್ಟ್ನ ದ್ವಿಸದಸ್ಯ ಪೀಠ ಹೇಳುತ್ತೆ. ಮರು ತನಿಖೆಗೆ ಆದೇಶ ಕೊಟ್ಟರು ಕೂಡ ಈ ಆ ಮರು ತನಿಖೆಯಿಂದ ಯಾವುದೇ ಉದ್ದೇಶಗಳು, ಉದ್ದೇಶ ಏನು, ಸೌಜನ್ಯಳ ಪಾತಕಿಗಳಿಗೆ ಶಿಕ್ಷೆ ಆಗಬೇಕು, ಆ ಉದ್ದೇಶ ಈಡೇರಲ್ಲ ಎನ್ನುವಂಥ ಅಂಶವನ್ನ ಕಳೆದ ವರ್ಷ ಕರ್ನಾಟಕ ಹೈಕೋರ್ಟ್ನ ದ್ವಿಸದಸ್ಯ ಪೀಠ ತನ್ನ ತೀರ್ಪಿನಲ್ಲಿ ಹೇಳುತ್ತೆ. ಇನ್ನು ಸಿ ಬಿ ಐನವರು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರಲ್ಲ, ಸಂತೋಷ್ ರಾವ್ನನ್ನೇ ಅಪರಾಧಿ ಅಂತೇಳಿ ಘೋಷಣೆ ಮಾಡಬೇಕು, ಸಿ ಬಿ ಐ ಕೋರ್ಟ್ ಕೊಟ್ಟಂತ ತೀರ್ಪನ್ನ ವಜಾಗೊಳಿಸಬೇಕು ಅಂತೇಳಿ ಆ ಸಿ ಬಿ ಐ ಸಲ್ಲಿಸಿದ್ದಂತಹ ಆ ಅರ್ಜಿಯನ್ನು ಕೂಡ ವಜಾಗೊಳಿಸುತ್ತೆ. ಅಂದ್ರೆ ಸಿ ಬಿ ಐ ಕೋರ್ಟ್ ಕೊಟ್ಟಂತಹ ತೀರ್ಪು ಸರಿ ಇದೆ ಅಂತ ಹೇಳುತ್ತೆ. ಕರ್ನಾಟಕ ಹೈಕೋರ್ಟ್ನ ವಿಭಾಗೀಯ ಪೀಠ ಯಾಕೆ ಮರು ತನಿಖೆಗೆ ಆದೇಶವನ್ನು ಕೊಡ್ಲಿಕ್ಕೆ ಒಪ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ಮತ್ತೆ ಎವಿಡೆನ್ಸ್ಗಳನ್ನು ಕಲೆಕ್ಟ್ ಮಾಡುವಂಥದ್ದು ಕಷ್ಟ. ಎವಿಡೆನ್ಸ್ಗಳನ್ನು ಕಲೆಕ್ಟ್ ಮಾಡುವಂಥದ್ದು ಅಂತ ಹೇಳಿದ್ರೆ, ಈಗ ಅತ್ಯಾಚಾರದ ಸಂದರ್ಭದಲ್ಲಿ ವೆಜಿನಲ್ ಸ್ವಾಬ್ ಅಂದ್ರೆ ಅತ್ಯಾಚಾರದ ಸಂದರ್ಭದಲ್ಲಿ ಏನೆಲ್ಲ ದೇಹಕ್ಕೆ ಸಂಬಂಧಿಸಿದಂತಹ ಕೆಲವೊಂದಿಷ್ಟು ಕೂದಲುಗಳಿರ್ಬೋದು, ಖಾಸಗಿ ಅಂಗಾಂಗಗಳಿಗೆ ಸಂಬಂಧಪಟ್ಟಂತಹ ದ್ರವ್ಯಗಳಿರ್ಬೋದು, ಅವುಗಳನ್ನೆಲ್ಲ ಏನು ಸಂಗ್ರಹ ಮಾಡಬೇಕಿತ್ತು ಅದನ್ನೆಲ್ಲ ಮತ್ತೆ ಸಂಗ್ರಹ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಯಾವ ಉದ್ದೇಶ ಸೌಜನ್ಯಲಿಗೆ ಸೌಜನ್ಯಲ ಪಾತಕಿಗಳಿಗೆ ಮತ್ತೆ ಶಿಕ್ಷೆ ಕೊಡಿಸ್ಬೇಕು ಎನ್ನುವಂಥ ಉದ್ದೇಶ ಏನಿದೆ, ಅದಕ್ಕೆ ಆ ಉದ್ದೇಶ ಮರು ತನಿಖೆಗೆ ಆದೇಶಿಸಿದ್ರೆ ಈಡೇರಲ್ಲ ಅಂತೇಳಿ ಕಳೆದ ವರ್ಷ ನ್ಯಾಯಮೂರ್ತಿ ಶ್ರೀನಿವಾಸ್ ಹರೀಶ್ ಕುಮಾರ್ ಮತ್ತು ನ್ಯಾಯಮೂರ್ತಿ ಖಾಜಿ ಅವರ ದ್ವಿಭ ವಿಭಾಗೀಯ ಪೀಠ ತೀರ್ಪನ್ನು ಕೊಡುತ್ತೆ. ಅಲ್ಲಿಗೆ ಕರ್ನಾಟಕ ಹೈಕೋರ್ಟ್ನಲ್ಲಿ ಕಾನೂನು ಹೋರಾಟ ಮುಕ್ತಾಯ ಆಗುತ್ತೆ. ಸೊ ಸಿ ಬಿ ಐನವರು ಅಪೀಲ್ ಸಲ್ಲಿಸಿದ್ರು. ಸಿ ಬಿ ಐನವರು ಅಪೀಲ್ ಇದ್ದಿದ್ದೇನೋ, ತನಿಖಾ ಸಂಸ್ಥೆ ಸಂತೋಷ್ ರಾವ್ ಅವರೇ ಅಪರಾಧ ಕೃತ್ಯವನ್ನು ಎಸಗಿದ್ದೇನೆ ಅಂತೇಳಿ ಚಾರ್ಜ್ ಶೀಟಲ್ಲಿ ಹೇಳೋದ್ರಿಂದ ಸಿ ಬಿ ಐನವರ ವಾದ ಏನಿರುತ್ತೆ ಯಾವತ್ತು ಅಪೀಲ್ನ ಸಂದರ್ಭದಲ್ಲಿ ಅಂತ ಹೇಳಿದ್ರೆ, ಅವನನ್ನೇ ಕನ್ವಿಕ್ಟ್ ಮಾಡಬೇಕು, ಅವನೇ ತಪ್ಪಿತಸ್ಥ ಅಂತೇಳಿ. ಬಟ್ ಅದನ್ನು ಕರ್ನಾಟಕ ಹೈಕೋರ್ಟ್ ಒಪ್ಕೊಳ್ಳಿಲ್ಲ. ಇತ್ತ ಸೌಜನ್ಯರ ಪರ ತಂದೆ ಅವರ ತ ಸೌಜನ್ಯರ ತಂದೆ ಸಲ್ಲಿಸಿದಂಥ ಅರ್ಜಿಯನ್ನು ಕೂಡ ಒಪ್ಕೊಳ್ಳಿಲ್ಲ. ಅವರ ಆರೋಪ ಇದ್ದಿದ್ದೇನು ಅಂತ ಹೇಳಿದ್ರೆ, ಮಲ್ಲಿಕ್ ಜೈನ್, ಉದಯ್ ಜೈನ್ ಮತ್ತೆ ಕೆಲ್ಲ ಧೀರಜ್ ಜೈನ್ ಈ ಮೂರು ಜನ ಈ ಕೃತ್ಯವನ್ನ ಎಸಗಿದ್ದಾರೆ, ಇವ್ರ ಮೇಲೆ ತನಿಖೆ ಆಗಬೇಕು ಅಂತೇಳಿ ಏನು ಅವರು ಮರು ತನಿಖೆಯನ್ನು ಬಯಸಿದ್ರು, ಅದನ್ನು ಕೂಡ ಕರ್ನಾಟಕ ಹೈಕೋರ್ಟ್ ಒಪ್ಕೊಳ್ಳಿಲ್ಲ. ಸೊ ಅಲ್ಲಿಗೆ ಒಂದು ಕಾನೂನು ಹೋರಾಟ ಮುಗೀತು. ಹಾಗಾದ್ರೆ ಮುಂದೆ ಏನು ಇದು ಇರುವಂತದ್ದು ಪ್ರಶ್ನೆ. ಕಾರಣ ಏನು ಅಂತ ಹೇಳಿದ್ರೆ, ಕರ್ನಾಟಕ ಹೈಕೋರ್ಟ್ನಲ್ಲಿ ಸಿ ಬಿ ಐ ಕೋರ್ಟ್ನ ತೀರ್ಪಿನ ಸಂಬಂಧ ಈ ವಿಭಾಗೀಯ ಪೀಠದಿಂದ ಎರಡು ಪ್ರತ್ಯೇಕ ತೀರ್ಪುಗಳು ಬಂದಿದೆ. ಒಂದು ಪಿ I ಎಲ್ನ ರೂಪದಲ್ಲಿ ಸಲ್ಲಿಕೆ ಆಗಿರುವಂತಹ ಒಂದು ಅರ್ಜಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ತೀರ್ಪು, ಮತ್ತು ಸ್ವತಃ ಸೌಜನ್ಯಳ ತಂದೆ ಮತ್ತು ಸಿ ಬಿ ಐ ಸಲ್ಲಿಸಿದಂಥ ಅರ್ಜಿ ಮತ್ತು ಸಂತೋಷ್ ರಾವ್ ಸಲ್ಲಿಸಿದಂಥ ಅರ್ಜಿ, ಈ ಮೂರು ಅರ್ಜಿಗಳಿಗೆ ಸಂಬಂಧಪಟ್ಟಂತಹ ಒಂದು ತೀರ್ಪು. ಸೊ ಅಲ್ಲಿ ಎರಡು ಪ್ರಮುಖ ತೀರ್ಪುಗಳು ಬಂದಾಗಿದೆ. ಇಲ್ಲಿ ಕಾನೂನು ಹೋರಾಟ ಕರ್ನಾಟಕ ಹೈಕೋರ್ಟ್ನಲ್ಲಿ ಮುಗೀತು. ಹೋರಾಟ ಮಾಡ್ತಿರುವಂಥವ್ರು ಏನ್ ಹೇಳ್ತಿದ್ದಾರೆ, ಈಗ ಗಿರೀಶ್ ಮಟ್ಟಣ್ಣನವರು ಇರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಯಾರೆಲ್ಲ ಬೀದಿಯಲ್ಲಿ ನಿಂತ್ಕೊಂಡು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಕೂತ್ಕೊಂಡು ನಮ್ಮ ಹತ್ರ ಸಾಕ್ಷ್ಯ ಇದೆ, ನಮ್ಮ ಹತ್ರ ಸಾಕ್ಷ್ಯ ಇದೆ ಅಂತ ಹೇಳಿ ಯಾರೆಲ್ಲ ಹೇಳ್ತಿದ್ದಾರೆ, ಅವರೆಲ್ಲ ಏನು ವಾದವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾವು ನ್ಯಾಯ ಕೊಡಿಸ್ತೀವಿ, ನಾವು ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿ. ನ್ಯಾಯ ಕೊಡಿಸುವಂಥದ್ದು ಎಲ್ಲಿ? ನ್ಯಾಯಾಲಯಗಳಲ್ಲೇ ನ್ಯಾಯವನ್ನು ಕೊಡಿಸ್ಬೇಕಾಗತ್ತೆ. ಹಾಗಾದ್ರೆ ನ್ಯಾಯ ಕೊಡಿಸುವಂಥದ್ದು ಹೇಗೆ? ಇಲ್ಲಿ ಒಂದು ಅಂಶವನ್ನ ನಾವು ಗಮನಿಸಬೇಕು. ಏನು ಅಂತ ಹೇಳಿದ್ರೆ, ಯಾವುದೇ ಪ್ರಕರಣ ಚಾರ್ಜ್ ಶೀಟ್ ಸಬ್ಮಿಟ್ ಆಗಿ ಅದರ ಮೇಲೆ ತೀರ್ಪು ಬಂದಾದ ಬಳಿಕ ಆ ನಿರ್ದಿಷ್ಟ ಪ್ರಕ ತೀರ್ಪು ಬಂದಾದ ಬಂತು ಅಂತ ಹೇಳಿದ್ರೆ ಆ ಕೇಸ್ ಮುಗೀತಲ್ಲಿಗೆ ಅಂತ ಅರ್ಥ. ಆ ಕೇಸ್ನ ಮರು ತನಿಖೆಯನ್ನ ಆದೇಶವನ್ನು ಕೊಡಲಿಕ್ಕೆ ಅಧಿಕಾರ ಇರುವಂಥದ್ದು ಸಾಂವಿಧಾನಿಕ ನ್ಯಾಯಾಲಯಗಳಿಗೆ ಮಾತ್ರ. ಅಂದ್ರೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟಿಗೆ ಮಾತ್ರ ಅವಕಾಶ ಇರುವಂಥದ್ದು. ಯಾವಾಗ ರೀ ಇನ್ವೆಸ್ಟಿಗೇಷನ್ಗೆ ಅವಕಾಶ ಆದೇಶವನ್ನು ಕೊಡಬಹುದು ಅಂತ ಹೇಳಿದ್ರೆ, ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೊಸದಾಗಿ ಏನಾದರೂ ಸಾಕ್ಷ್ಯಗಳು ಸಿಕ್ಕರೆ ಹೊಸದಾಗಿ ಏನಾದರೂ ಸಾಕ್ಷ್ಯಗಳು ಸಿಕ್ಕರೆ ಆ ಸಾಕ್ಷ್ಯಗಳನ್ನ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಿ ನ್ಯಾಯಾಲಯವನ್ನು ಕನ್ವಿನ್ಸ್ ಮಾಡಲಿಕ್ಕೆ ಸಮರ್ಥರಾದ್ರೆ ಆ ಸಂದರ್ಭದಲ್ಲಿ ಮಾತ್ರ ರೀ ಇನ್ವೆಸ್ಟಿಗೇಷನ್ಗೆ ಆರ್ಡರ್ ಮಾಡಲಿಕ್ಕೆ ಸಾಧ್ಯ. ಫರ್ದರ್ ಇನ್ವೆಸ್ಟಿಗೇಷನ್ ಬೇರೆ, ರೀ ಇನ್ವೆಸ್ಟಿಗೇಷನ್ ಬೇರೆ. ಫರ್ದರ್ ಇನ್ವೆಸ್ಟಿಗೇಷನ್ ಅಂತ ಹೇಳಿದ್ರೆ, ಈಗ ಟ್ರಯಲ್ ಕೋರ್ಟ್ನಲ್ಲಿ ಯಾವುದೋ ಒಂದು ತನಿಖಾ ಸಂಸ್ಥೆ ತನಿಖೆ ನಡೀತಾ ಇದ್ದಾಗ ಇನ್ನಷ್ಟು ಇನ್ವೆಸ್ಟಿಗೇಷನ್ ನಿಮಗೆ ಬೇರೆಯವ್ರನ್ನ ವಿಚಾರಣೆ ಮಾಡಬೇಕು ಅಂತೇಳಿ ಏನಾದರೂ ತೀರ್ಪು ಕೊಟ್ಟರೆ ಅದು ಫರ್ದರ್ ಇನ್ವೆಸ್ಟಿಗೇಷನ್. ರೀ ಇನ್ವೆಸ್ಟಿಗೇಷನ್ ಅಂತ ಹೇಳಿದ್ರೆ ಒಂದು ಬಾರಿ ಇನ್ವೆಸ್ಟಿಗೇಷನ್ ಮುಗಿದು, ಅಂದ್ರೆ ಪೊಲೀಸ್ ತನಿಖೆ ಮುಗಿದು, ಪೊಲೀಸ್ ತನಿಖೆಯ ಆಧಾರದಲ್ಲಿ ಆರೋಪ ಪಟ್ಟಿ ಸಲ್ಲಿಕೆಯಾಗಿ ಆ ಆರೋಪ ಪಟ್ಟಿಯ ಆಧಾರದಲ್ಲಿ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದು ನ್ಯಾಯಾಲಯದಿಂದ ತೀರ್ಪು ಬಂದಾದ ಬಳಿಕ ಮತ್ತೆ ಅದೇ ಪ್ರಕರಣವನ್ನ ಶುರುವಿನಿಂದಲೇ ತನಿಖೆ ಮಾಡಬೇಕು ಅಂತೇಳಿ ಆದೇಶವನ್ನು ಕೊಟ್ಟರೆ ಅದು ರೀ ಇನ್ವೆಸ್ಟಿಗೇಷನ್. ಹೀಗಾಗಿ ಯಾರೆಲ್ಲ ಈಗ ಸೌಜನ್ಯಗೆ ನ್ಯಾಯ ನ್ಯಾಯ ಕೊಡಿಸ್ತೀವಿ ನಾವು, ನಮ್ಮ ಹತ್ರ ಸಾಕ್ಷ್ಯಗಳಿದ್ದಾವೆ ಅಂತೇಳಿ ಯಾವ ಗಿರೀಶ್ ಮಟ್ಟಣ್ಣವರು, ಯಾವ ಮಹೇಶ್ ಶೆಟ್ಟಿ ತಿಮರೋಡಿ ಇವರೆಲ್ಲ ಏನು ಹೇಳ್ತಿದ್ದಾರೆ, ಇವ್ರು ಮಾಡಬೇಕಾಗಿರುವಂತಹ ಕೆಲಸ ಒಂದೇ, ಸುಪ್ರೀಂ ಕೋರ್ಟಿಗೆ ಹೋಗಿ ಮೇಲ್ಮನವಿಯನ್ನ ಸಲ್ಲಿಕೆ ಮಾಡಬೇಕು. ನಮ್ಮ ಈಗ ಫಾರ್ ಎಕ್ಸಾಂಪಲ್ ಗಿರೀಶ್ ಮಟ್ಟಣ್ಣವರ ಹಲವು ಬಹಿರಂಗ ವೇದಿಕೆಗಳಲ್ಲಿ, ಧರ್ಮಸ್ಥಳ ವಿರುದ್ಧ ನಡೆದಂತಹ ಹೋರಾಟದ ಬಹಿರಂಗ ವೇದಿಕೆಗಳಲ್ಲಿ ಹೇಳಿದ್ದಾರೆ, ನನ್ನ ಮೊಬೈಲ್ನಲ್ಲೇ ಡಾಕ್ಯುಮೆಂಟ್ಗಳಿದ್ದಾವೆ, ನನ್ನ ಮೊಬೈಲ್ನಲ್ಲೇ ಸಾಕ್ಷಿಗಳಿದ್ದಾವೆ, ಸಾಕ್ಷ್ಯಗಳಿದ್ದಾವೆ, ಹಲವಾರು ಸಾಕ್ಷಿಗಳು ತಾವೇ ಮುಂದೆ ಬಂದು ಸಾಕ್ಷಿಯನ್ನ ಹೇಳಲಿಕ್ಕೆ ಸಿದ್ಧರಿದ್ದಾರೆ ಅಂತೇಳಿ. ಅದನ್ನ ಎಲ್ಲಿ ಹೇಳಬೇಕು? ಸುಪ್ರೀಂ ಕೋರ್ಟಿಗೆ ಹೇಳಬೇಕು. ಅದನ್ನ ಅರ್ಜಿ ಸಲ್ಲಿಕೆ ಮಾಡಿ, ಈ ಸಾಕ್ಷ್ಯಗಳಿದಾವೆ ನಮ್ಮ ಹತ್ರ ಅಂತೇಳಿ. ಸುಮ್ಮನೆ ಎಲ್ಲೋ ಬಹಿರಂಗ ವೇದಿಕೆಯಲ್ಲಿ ನಿಂತ್ಕೊಂಡು, ಯೂಟ್ಯೂಬ್ ಚಾನಲ್ಗಳಲ್ಲಿ ಕೂತ್ಕೊಂಡು, ಇನ್ಸ್ಟಾಗ್ರಾಮ್ನಲ್ಲಿ ಅಥವಾ ಫೇಸ್ಬುಕ್ನಲ್ಲಿ ಲೈವ್ ಬಂದು ಅದನ್ನೆಲ್ಲ ಹೇಳಿದ್ರೆ ಅದನ್ನ ಯಾರು ನಂಬಲ್ಲ, ಕಟ್ಟುಕತೆ ಅನ್ಕೋತಾರೆ. ಏನೋ ಪುಂಗಿ ಬಿಡ್ತಿದ್ದಾನೆ ಅಣ್ಣ, ಟೈಮ್ ಪಾಸ್ಗೆ ಪುಂಗಿ ಬಿಡ್ತಾ ಇದ್ದಾನೆ, ಏನೋ ಸೌಜನ್ಯ ಹೆಸರನ್ನ ಬಳಸ್ಕೊಂಡು ಏನೋ ವ್ಯವಹಾರವನ್ನ ಮಾಡುವಂತ ಖಯಾಲಿಗೆ ಇಳಿದು ಬಿಟ್ಟಿದ್ದಾನೆ ಅಂತೇಳಿ ಅನ್ಕೋತಾರೆ ಜನ. ಈಗ ಗಿರೀಶ್ ಮಠಣ್ಣನವರ ಬಳಿ ಅಷ್ಟೊಂದು ಸಾಕ್ಷ್ಯ ಇದ್ರೆ ಪೊಲೀಸ್ ಅಧಿಕಾರಿಯಾಗಿದ್ದಂಥ ವ್ಯಕ್ತಿಗೆ ಇರ್ಬೇಕಾಗಿ ಕಾಮನ್ ಸೆನ್ಸ್ ಇದ್ದೇ ಇರುತ್ತೆ. ಏನು ಅಂತ ಹೇಳಿದ್ರೆ, ಈ ಸಾಕ್ಷ್ಯಗಳನ್ನ ನಾನು ಎಲ್ಲಿ ಸಲ್ಲಿಕೆ ಮಾಡಬೇಕು ಅಂತ ಹೇಳಿ, ಎಲ್ಲಿ ಸಲ್ಲಿಕೆ ಮಾಡಬೇಕು? ಸುಪ್ರೀಂ ಕೋರ್ಟ್ಗೆ ಕನ್ವಿನ್ಸ್ ಮಾಡಬೇಕು. ಇದುವರೆಗೆ ಇದುವರೆಗೆ ಸೌಜನ್ಯ ಅವರ ತಾಯಿ ಕುಸುಮಾವತಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಕೆ ಮಾಡಿಲ್ಲ. ನನ್ನ ಮಗಳಿಗೆ ಅನ್ಯಾಯ ಆಗಿದೆ, ಅಪರಾಧಿಗಳು ಸಿಕ್ಕಿಲ್ಲ, ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು, ರೀಇನ್ವೆಸ್ಟಿಗೇಷನ್ ಮಾಡಬೇಕು ಅಂತೇಳಿ ಕರ್ನಾಟಕ ಹೈಕೋರ್ಟ್ನ ಅಪೀಲ್ ತೀರ್ಪನ್ನ ಪ್ರಶ್ನಿಸಿ ಇದುವರೆಗೆ ಸೌಜನ್ಯ ತಾಯಿ ಸುಪ್ರೀಂ ಕೋರ್ಟಿಗೆ ಅರ್ಜಿಯನ್ನ ಸಲ್ಲಿಸಿಲ್ಲ. ಒಂದು ವರ್ಷ ಆಗ್ತಾ ಬಂತು ಈ ತೀರ್ಪು ಬಂದು. ಈ ತೀರ್ಪು ಬಂದೇ ಒಂದು ವರ್ಷ, ಆಗಸ್ಟ್ ಎಂಟನೆಯ ಆಗಸ್ಟ್ ಮೂವತ್ತನೆಯ ತಾರೀಕು ಬಂದಿರುವಂಥದ್ದು.
ಒಂದು ವರ್ಷ ಆಗ್ತಾ ಬಂತು, ಇನ್ನೂ ಕೂಡ ಅರ್ಜಿಯನ್ನ ಸಲ್ಲಿಸಿಲ್ಲ. ಗಿರೀಶ್ ಮಟ್ಟಣ್ಣನವರು ನೋಡಿದ್ರೆ ಬಹಿರಂಗ ವೇದಿಕೆಗಳಲ್ಲಿ ಹೇಳ್ತಾರೆ, ನನ್ನ ಬಳಿ ಸಾಕ್ಷ್ಯ ಇದೆ, ನನ್ನ ಮೊಬೈಲ್ನಲ್ಲಿ ಸಾಕ್ಷ್ಯ ಇದೆ, ನಾನು ನಾಳೆ ಡಾಕ್ಯುಮೆಂಟ್ ಬಿಡುಗಡೆ ಮಾಡ್ತೀನಿ, ನಾಡಿದ್ದು ಡಾಕ್ಯುಮೆಂಟ್ ಬಿಡುಗಡೆ ಮಾಡ್ತೀನಿ, ಇನ್ನಷ್ಟು ಸಾಕ್ಷಿಗಳು ಬಂದು ಸಾಕ್ಷ್ಯ ಹೇಳಲಿಕ್ಕೆ ರೆಡಿ ಇದ್ದಾರೆ ಅಂತೇಳಿ ಅವನ್ನೆಲ್ಲವನ್ನು ಕೂಡ ನ್ಯಾಯಾಲಯದ ಮುಂದೆ ಇಡಬೇಕೇ ಹೊರತು ಜನರ ಮುಂದೆ ಅಥವಾ ಟಿವಿ ಚಾನಲ್ಗಳ ಮುಂದೆ, ಯೂಟ್ಯೂಬ್ ಚಾನಲ್ಗಳ ಮುಂದೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಇಟ್ಟು ಏನೂ ಪ್ರಯೋಜನ ಇಲ್ಲ. ಅದರಿಂದ ಸೌಜನ್ಯಳಿಗೆ ನ್ಯಾಯ ಸಿಗಲ್ಲ, ಅದರಿಂದ ಸೌಜನ್ಯಳಿಗೆ ನ್ಯಾಯ ಸಿಗಲ್ಲ. In case S I T ಕೂಡ ತನಿಖೆ ಮಾಡಕ್ ಬರಲ್ಲ ಇದನ್ನ, ಅನ್ಲೆಸ್ ಹೈಕೋರ್ಟ್ ಅಥವಾ ಹೈಕೋರ್ಟ್ ಅಂತೂ ಮಾಡೋಕ್ಕಾಗಲ್ಲ, ಈಗ ಮರು ಆದೇಶ ಕೊಡೋಕ್ಕಾಗಲ್ಲ, ಯಾಕಂದ್ರೆ ಡಿವಿಷನಲ್ ಬೆಂಚ್ ತೀರ್ಪನ್ನು ಕೊಟ್ಟಾಗಿದೆ, ಸುಪ್ರೀಂ ಕೋರ್ಟಿಗೆನೆ ಹೋಗಬೇಕು. ಸುಪ್ರೀಂ ಕೋರ್ಟಿಗೆ ಹೋಗಿ ಅನುಮತಿಯನ್ನು ಈಗ ಹೆಂಗೋ ಎಸ್ ಐ ಟಿ ಇದೆ, ಎಸ್ ಐ ಟಿ ಇದೆ, ಸೌಜನ್ಯ ಸೌಜನ್ಯಳ ತಾಯಿಗೆ ಹೋಗ್ಬೋದು ಸುಪ್ರೀಂ ಕೋರ್ಟಿಗೆ. ಎಸ್ ಐ ಟಿ ಫಾರ್ಮ್ ಆಗಿದೆ, ಆ ಎಸ್ ಐ ಟಿ ಒಳಗಡೆನೆ ಈ ಕೇಸನ್ನ ತಂದು ಬಿಡಿ ಅಂತೇಳಿ ಎಸ್ ಐ ಟಿ ಅವರು ಸ್ವಯಂ ಪ್ರೇರಿತವಾಗಿ ಇದರ ತನಿಖೆಯನ್ನು ನಡ್ಸಕ್ಕಾಗಲ್ಲ. ಸೌಜನ್ಯಳ ತನಿಖೆ, ಸಾವಿನ ಅತ್ಯಾಚಾರ ಮತ್ತು ಕೊಲೆಯ ತನಿಖೆಯನ್ನ ಎಸ್ ಐ ಟಿ ಅವರು ಸ್ವಯಂ ಪ್ರೇರಿತವಾಗಿ ಮಾಡೋಕ್ಕಾಗಲ್ಲ. ಎಸ್ ಐ ಟಿ ಅವರಿಗೆ ಆ ಅಧಿಕಾರಗಳಿಲ್ಲ. ಕಾರಣ ಇದು ಮುಗಿದು ಹೋಗಿರುವಂತಹ ತನಿಖೆ, ಮುಗಿದು ಹೋಗಿರುವಂತಹ ತನಿಖೆ. ಹೀಗಾಗಿ ಯಾವ ಗಿರೀಶ್ ಮಟ್ಟಣ್ಣನವರು, ಯಾವ ಮಹೇಶ್ ಶೆಟ್ಟಿ ತಿಮರೋಡಿ ತಮ್ಮ ಬಳಿ ಸಾಕ್ಷ್ಯ ಇದ್ದಾರೆ ಅಂತ ಹೇಳ್ತಿದಾರೋ ಅವರಿಗೆ ನಿಜಕ್ಕೂ ಒಂದು ವೇಳೆ ಸೌಜನ್ಯಳಿಗೆ ಕಾನೂನಿನ ಅಡಿಯಲ್ಲೇ ಶಿಕ್ಷೆ ಕೊಡಿಸ್ಬೇಕು ಅಂತ ಇದ್ದರೆ, ಶಿಕ್ಷೆ ಕೊಡಿಸ್ಬೇಕು ಅಂತಿದ್ರೆ ಅವರು ತಮ್ಮ ಬಳಿ ಇರ್ತಕ್ಕಂಥ ಎಷ್ಟೇ ಅಗಾಧ ಸಾಕ್ಷ್ಯಗಳಿದ್ರು ಕೂಡ ದಯವಿಟ್ಟು ಅದನ್ನು ಸುಪ್ರೀಂ ಕೋರ್ಟಿಗೆ ಸಲ್ಲಿಕೆ ಮಾಡಿ ತನಿಖೆ ಆಗು ಮರು ತನಿಖೆ ಆಗುವಂತೆ ಆದೇಶ ತೆಗೆದುಕೊಂಡು ಬರಬೇಕು. ಸೌಜನ್ಯಳ ತಾಯಿ ಹೋಗಬೇಕು. ಗಿರೀಶ್ ಮಟ್ಟಣ್ಣನವರು ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಏನೂ ಆಗಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅರ್ಜಿ ಸಲ್ಲಿಸಿದ್ರೆ ಏನೂ ಆಗಲ್ಲ. Because ವಿಕ್ಟಿಮ್ನ ತಾಯಿ ಯಾರು? ಸೌಜನ್ಯಳ ತಾಯಿ ಹೋಗ್ಬೇಕು, ಇಲ್ಲ ಸೌಜನ್ಯಳ ಸೋದರ ಮಾವ ಹೋಗ್ಬೇಕು. ವಿಠಲ್ ಗೌಡ ಹೋಗಿಲ್ಲ, ಇವರು ಹೋಗೇ ಇಲ್ಲ. ಸೊ ಈ ಸಾಕ್ಷ್ಯಗಳಿದೆ ಎನ್ನುವಂಥದ್ದು ಅಲ್ಲಿಗೆ ಎಷ್ಟು ಸತ್ಯ ಇದೆ, ಎಷ್ಟು ಸುಳ್ಳು ಹೇಳ್ತಿದ್ದಾರೆ ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ ಅಂತೇಳಿ ಗೊತ್ತಾಗುತ್ತೆ. ಹೋಗ್ಲಿ, ಸುಪ್ರೀಂ ಕೋರ್ಟಿಗೆ ಹೋಗಿ ಹೋರಾಟವನ್ನ ಮಾಡಲಿ, ಶಿಕ್ಷೆ ಆಗಬೇಕು. ದೇವರು ಶಿಕ್ಷೆ ಕೊಡ್ತಾನೆ, ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಶಿಕ್ಷೆ ಕೊಟ್ಟೆ ಕೊಡ್ತಾರೆ. ಆಕೆಯನ್ನ ಅತ್ಯಾಚಾರ ಮಾಡಿ ಕೊಂದಂತಹ ಪಾಪಿಗಳಿಗೆ ದೇವರು ಶಿಕ್ಷೆಯನ್ನು ಕೊಡ್ತಾನೆ ಕಾನೂನಿನ ಆಧಾರದಲ್ಲಿ. ಈಗ ಆ ಮೂರು ಜನ, ಉದಯ್ ಜೈನ್, ಮಲ್ಲಿಕ್ ಜೈನ್ ಮತ್ತು ಧೀರಜ್ ಕೆಲ್ಲ, ಈ ಮೂರು ಜನರ ಮೇಲೆ ನಮ್ಗೆ ಸಾಕ್ಷಿ ಇದೆ, ನಮ್ಮ ಹತ್ರ ಪುರಾವೆಗಳಿದೆ, ನಮ್ಮ ಹತ್ರ ಸಾಕ್ಷಿಗಳನ್ನ ಹೇಳಲಿಕ್ಕೆ ಜನರಿದ್ದಾರೆ ಅಂಥೇಳಿ ಗಿರೀಶ್ ಮಟ್ಟಣ್ಣವರು ಓಪನ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರೋದ್ರಿಂದಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಫ್ರಮ್ ಡೇ ಒನ್ ಅದೇ ಆರೋಪವನ್ನು ಮಾಡ್ತಿರೋ ಹಿನ್ನೆಲೆಯಲ್ಲಿ ಅವರು ಹೋಗಿ, ಅವರು ಹೋದರೆ ಆಗಲ್ಲ, ಅದನ್ನು ಆ ತಮ್ಮ ಬಳಿ ಇರುವಂಥ ಸಾಕ್ಷ್ಯಗಳನ್ನು ಸೌಜನ್ಯಳ ತಾಯಿಯ ಮುಖಾಂತರ ಸರ್ವೋಚ್ಚ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಿ ಮರು ತನಿಖೆಗೆ ಆದೇಶವನ್ನು ತೆಗೆದುಕೊಂಡು ಬರಬೇಕು. ಅಲ್ಲಿ ಕಾನೂನು ಹೋರಾಟವನ್ನು ಮಾಡಬೇಕು. ಸುಮ್ಮನೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಕೂತ್ಕೊಂಡು, ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ದಿನಕ್ಕೊಂದು ಕತೆ ಹೇಳಿದ್ರೆ ಯಾವ ಪ್ರಯೋಜನನೂ ಇಲ್ಲ. ನನಗನಿಸಿದ ಪ್ರಕಾರ ಈ ಗಿರೀಶ್ ಮಟ್ಟಣ್ಣನವರು ಇರ್ಬೋದು ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಇವರಿಂದ ಇವರಿಂದ ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಕಾರಣಕ್ಕೂ ಸೌಜನ್ಯಳಿಗೆ ನ್ಯಾಯ ಸಿಗಲ್ಲ. ನನ್ನ ಅನಿಸಿಕೆ ಪ್ರಕಾರ ಗಿರೀಶ್ ಮಟ್ಟಣ್ಣನವರ ಬಳಿ ಸಾಕ್ಷ್ಯನೂ ಇಲ್ಲ. ಸುಮ್ಮನೆ ಪುಂಗ್ತಾ ಇದ್ದಾರೆ, ಹೆಂಗ್ ಪುಂಗ್ಲಿ ಥರನೇ ಪುಂಗ್ತಾ ಇದ್ದಾರೆ ಅಷ್ಟೇ.